ಕುಮಾರಿ ಶ್ರೀಮತಿ ಎನ್ನುವ ಹಾಗೆ ತಾಯಿಯ ಹೆಸರು.
ಹಾಗೆ ಬಂತು.
ನಾನು ಧೀರೇಂದ್ರ, ತಂದೆ ಚೂರೇಂದ್ರ, ನಮ್ಮದು ಕುಂಭರಾಶಿ, ಶತಭಿಷ ನಕ್ಷತ್ರ.
ಗೊತ್ತಾಯ್ತು, ಗೊತ್ತಾಯ್ತು. ಗೊತ್ Nimma rashige mannu haki. ಅದು ಯಾರು ಹೇಳಿದ್ದಾರೆ?
ಮದುವೆ ಅಲ್ವಾ?
ಮದುವೆ ಯಾವುದು?
ಮದುವೆ ಆದ್ಮೇಲೆ ಹೆಣ್ಣಿನ ಜಾತಕಕ್ಕೆ ನನ್ನ ಜಾತಕಕ್ಕೆ ಒಂದು ಪರಿಚಯ ಆಗುದು ಬೇಡವಾ?
ಇಲ್ಲಿ ಜಾತಕ ಮತ್ತೆ ಯಾವುದು ಬೇಡ, ಇಲ್ಲಿ ಬಲ್ಪು ಇದ್ರೆ ಆಯ್ತು.
ಮತ್ತೆ ಶಕ್ತಿ ಪ್ರದರ್ಶನ ಮಾತ್ರ.
ಹಾ, ಸಾಮರ್ಥ್ಯ ಇದ್ರೆ ಹೆಣ್ಣು ದೊರಕುತ್ತದೆ.
ಸಾರಿ, ಎಂತದ್ದು?
ಇನ್ನೇನು ಬೇಡ ಹೇಳಿ ಬೇಗ. ನಾನು ಬೇಗ ಅಲ್ಲಿ ಮುಹೂರ್ತ ಮೀರ್ತಾ ಉಂಟು.
ಯಾವುದು?
Nimma ಸಹಿ ಬೇಕು. ಮತ್ತೆಂತದ್ದು? ಎಂತೆಂಥವರು ಇದ್ದಾರಪ್ಪ ಪ್ರಪಂಚದಲ್ಲಿ. ಅಲ್ಲ, ಏನು ಗುರುಮಠದ ಬಾಗಿಲೇ ನೋಡ್ಲಿಲ್ವಾ?
ಹಾಗೆಂದೆನಿಸದಿರು.
ಯಾಕೆ?
ಯಾಕೆ ಇದನ್ನು ಹಾಕಿದ್ರೆ ಅದನ್ನು ನೋಡಿ ತದ್ರೂಪದಿಂದ ಇನ್ನೊಬ್ಬ ಹಾಗೆಯೇ ಹಾಕ್ತಾನೆ.
ಹಾ ಹಾ ಹಾ
ಇದನ್ನು ಅವನ ಜನ್ಮ ಕಾಲಕ್ಕೆ ಎಂತದ್ದು ಮಾಡ್ಲಿಕ್ಕೆ ಆಗುವುದಿಲ್ಲ.
ಹೌದಲ್ಲ, ಅದೇ ಬೇಕಾದ್ದು.
ನೀವು ಸ್ವಲ್ಪ ಸಮಯ ಬಿಟ್ಟು ನೋಡಿ, ಇದಲ್ಲ ಇದೇ ಎಲ್ಲ ಕಡೆ ಬರ್ತದೆ.
ಹಾ, ಹೌದಲ್ಲ, ಆದ್ರೆ ಎಲ್ಲ ಕಡೆ ಅವರು ಬೆರಳು ಕೊಂಡೋಗ್ಲಿ ಇಟ್ಟು ಹೋಗ್ಲಿ.
ಹ್ಮ್ ಎಲ್ಲಿ ಒತ್ತಲಿ?
ಓ, ಇಲ್ಲಿ ಒತ್ತಿ ಒತ್ತಿ ಸಾಕು. ಹಾ, ಆಯ್ತು. ಇನ್ನು ಈಗ ಬರ್ತೇವೆ.
ಆಶೀರ್ವಾದವೇ.